ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಏನಪ್ಪಾ ಅಂತಂದ್ರೆ ನೂತನ ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿ ಪಠ್ಯಕ್ರಮದಂತೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ international economic D S C ಹದಿಮೂರು, ಎಕನಾಮಿಕ್ದಲ್ಲಿ ಬರ್ತಕ್ಕಂತಹ ಡಿ ಎಸ್ ಸಿ ಹದಿಮೂರು, ಹದಿನಾಲ್ಕು, ಹದಿನೈದು ಅಂತಕ್ಕಂಥದ್ದು ಮೂರು ಪುಸ್ತಕಗಳೇನಪ್ಪ ಅಂತಂದ್ರೆ ಈ ಒಂದು ಆರನೇ ಸೆಮಿಸ್ಟರ್ನಲ್ಲಿ ಏನಪ್ಪಾ ಅಂತಂದ್ರೆ ಇಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ಏನಂದ್ರೆ ಈ ಒಂದು ಇಂಟರ್ನ್ಯಾಷನಲ್ ಎಕನಾಮಿಕ್ ಅಂದ್ರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಒಂದು ಹೊಸ ಸಿಲೆಬಸ್ ಇದೆ. ಈ ಒಂದು ಸಿಲೆಬಸ್ನಲ್ಲಿ ಏನಪ್ಪಾ ಅಂತಂದ್ರೆ ಪರಿವಿಡಿ ಅಂದ್ರೆ ಅಧ್ಯಾಯಗಳು ಯಾವ್ಯಾವ ರೀತಿಯಾದಂಥ ಅಧ್ಯಾಯಗಳಿದಾವೆ, ಅದರಲ್ಲಿ ಯಾವ ರೀತಿಯಾದಂಥ ವಿಷಯಗಳು ಒಳಗೊಂಡಿದೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಒಂದು ಪುಸ್ತಕದ ಲೇಖಕರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಎಚ್ ಆರ್ ಕೃಷ್ಣೇಗೌಡರು ಅಂತಕ್ಕಂಥದ್ದು ಈ ಒಂದು ಪುಸ್ತಕದ ಲೇಖಕರು ಅಂತ ಹೇಳ್ಬೋದು. ಇನ್ನ ಬನ್ನಿ ಮೊದಲು ನೋಡೋಣ. ಇಲ್ಲೇನಂದ್ರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಇದನ್ನು ಮೊದಲ ಪರಿವಿಡಿ ನೋಡೋದಾದ್ರೆ ಮೊದಲನೇದಾಗಿ ಪರಿವಿಡಿ ಇಲ್ಲೇನಪ್ಪ ಅಂತಂದ್ರೆ ನಾಲ್ಕು ಅಧ್ಯಾಯಗಳೇನಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಇಲ್ಲಿ ಒಳಗೊಂಡಿದೆ. ಇಲ್ಲಿ ಮೊದಲನೇ ಅಧ್ಯಾಯ ಏನಿದೆ ಅಂತಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತಗಳು ಅಂತಕ್ಕಂಥದ್ದು ಈ ಒಂದು ಅಧ್ಯಾಯ ಒಂದರಲ್ಲಿ ಏನಂದ್ರ ಇದು ಇದೆ. ಈ ಒಂದು ಅಧ್ಯಾಯ ಒಂದರಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಗಳಲ್ಲಿ ಯಾವ್ಯಾವ ರೀತಿಯಂತ ವಿಷಯಗಳನ್ನು ಒಳಗೊಂಡಿದೆಯಪ್ಪ ಅಂತಂದ್ರ ಇಲ್ಲಿ ಯಾವ ರೀತಿಯ ನಾವು ವಿಷಯಗಳನ್ನು ನಾವು ತಿಳ್ಕೊಳ್ಬಹುದು ಅಂತಂದ್ರ ಮೊದಲ ಏದಲ್ಲಿ ಏನಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ ಮತ್ತು ಪ್ರಾಮುಖ್ಯದ ಬಗ್ಗೆ ಏನಂದ್ರೆ ಈ ಒಂದು ಎದಲ್ಲಿ ಏನಂದ್ರೆ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಇನ್ನ ಬಿದಲ್ಲಿ ಏನಂದ್ರೆ ಆಂತರಿಕ ವ್ಯಾಪಾರ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ನಡುವಿನ ವ್ಯತ್ಯಾಸ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಆಂತರಿಕ ವ್ಯಾಪಾರದಿಂದ ಪ್ರತ್ಯೇಕಿಸುವ ಅಂಶಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನಾವೇನಂದ್ರೆ ಈ ಒಂದು ಬಿದಲ್ಲಿ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಇನ್ನ ಸಿದಲ್ಲಿ ಏನಪ್ಪಾ ಅಂತಂದ್ರೆ ವ್ಯಾಪಾರದ ಸಿದ್ಧಾಂತಗಳು ಅಂತಕ್ಕಂಥದ್ದು ಇದಾವೆ. ಯಾವ ರೀತಿ ಅಂತಂದ್ರೆ ಒಂದು ವಾಣಿಜ್ಯ ಪಂಥದವರ ಭಾವನೆಗಳು ಅಂತಕ್ಕಂಥದ್ದು ಇದರಲ್ಲಿ ನಾವು ತಿಳಿದುಕೊಳ್ಳಬಹುದು. ಇನ್ನ ನೆಕ್ಸ್ಟ್ ಅಂದ್ರೆ ನಿರಪೇಕ್ಷ ಅಥವಾ ಸಂಪೂರ್ಣ ವೆಚ್ಚ ಅನುಕೂಲತೆಯ ಸಿದ್ಧಾಂತದ ಬಗ್ಗೆ ಸಹಿತ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಇನ್ನ ಇದರಲ್ಲಿ ಏನಂತಂದ್ರೆ ಸಾಪೇಕ್ಷ ವೆಚ್ಚ ಅನುಕೂಲತೆಯ ಸಿದ್ಧಾಂತದ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಇನ್ನ ಹ್ಯಾಬೆರ್ಲರ್ ಅವರ ಅವಕಾಶ ವೆಚ್ಚ ಸಿದ್ಧಾಂತದ ಬಗ್ಗೆ, ಹೆಕ್ಷರ್ ವೀಲ್ರವರ ಉತ್ಪಾದನಾಂಗ ಮತ್ತು ಸಮೃದ್ಧಿ ಸಂಪನ್ನತೆ ಸಿದ್ಧಾಂತದ ಬಗ್ಗೆ ತಿಳಿದುಕೊಳ್ಳಬಹುದು. ಲಿಯಾಂಟಿಪನ್ ಅವರ ವಿರೋಧಾಭ್ಯಾಸದ ಬಗ್ಗೆ ನಾವಿಲ್ಲಿ ಇಷ್ಟು ಏನಪ್ಪಾ ಅಂತಂದ್ರೆ ಒಂದು ಅಧ್ಯಾಯ ಒಂದರಲ್ಲಿ ಏನಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತಗಳ ಬಗ್ಗೆ ಇಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ಅಧ್ಯಾಯದಲ್ಲಿ ನಾವು ತಿಳಿದುಕೊಳ್ಬೇಕಾಗ್ತದ. ಇನ್ನ ಎರಡನೇ ಅಧ್ಯಾಯ ನೋಡೋದಾದ್ರೆ ಇಲ್ಲಿ ಕೂಡ ಏನಪ್ಪಾ ಅಂತಂದ್ರ ಎರಡನೇ ಅಧ್ಯಾಯದಲ್ಲಿ ವ್ಯಾಪಾರದ ಷರತ್ತುಗಳು ಅಥವಾ ಕರಾರುಗಳು ಮತ್ತು ವಾಣಿಜ್ಯ ನೀತಿ ಅಂತಕ್ಕಂಥದ್ದು ಈ ಒಂದು ಹೊಚ್ಚ ಹೊಸ ಎರಡನೇ ಅಧ್ಯಾಯದಲ್ಲಿದೆ. ಇಲ್ಲೇನಂದ್ರೆ ಯಾವ ರೀತಿಯಾದಂಥ ವಿಷಯಗಳನ್ನ ನಾವು ತಿಳಿದುಕೊಳ್ಳಬಹುದು ಈ ಒಂದು ಅಧ್ಯಾಯದಲ್ಲಿ ಅಂದ್ರೆ, ಮೊದಲನೇದಾಗಿ ಪಾರ್ಟ್ಸ್ ಎದಲ್ಲಿ ಏನಂದ್ರೆ ವ್ಯಾಪಾರದ ಷರತ್ತುಗಳು ಮತ್ತು ಪರಿಕಲ್ಪನೆ ಮತ್ತು ವಿಧಗಳ ಬಗ್ಗೆ ನಾವೇನಂದ್ರೆ ಇದರಲ್ಲಿ ಮೊದಲನೇ ಪಾಯಿಂಟ್ದಲ್ಲಿ ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ಇನ್ನು ಎರಡನೇದಲ್ಲಿ ಏನಂದ್ರೆ ವ್ಯಾಪಾರದ ಕರಾರುಗಳನ್ನು ನಿರ್ಧರಿಸುವಂತಹ ಸಂಗತಿಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನಾವಿಲ್ಲಿ ತಿಳ್ಕೊಳ್ಳಬಹುದು. ಇನ್ನು ಮೂರನೇದಾಗಿ ವಾಣಿಜ್ಯದ ನೀತಿ ಅಂದ್ರೆ ಮುಕ್ತ ವ್ಯಾಪಾರ ಮತ್ತು ರಕ್ಷಣಾ ನೀತಿಯ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಇನ್ನು ನೆಕ್ಸ್ಟ್ ಸುಂಕಗಳು ಮತ್ತು ವಿಧಗಳು ಮತ್ತು ಪರಿಣಾಮಗಳು, ಸುಂಕಗಳಿಂದ ವಿಧಗಳು ಮತ್ತು ಪರಿಣಾಮಗಳ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಇನ್ನ ದೇಶಾಂಶಗಳ ಬಗ್ಗೆ, ಇನ್ನ ಸುರಿ ಮಾರಾಟದ ಬಗ್ಗೆ, ಕೊನೆಯದಾಗಿ ಆರ್ಥಿಕ ಸಂಯೋಜನೆಯ ಬಗ್ಗೆ, ಅದರ ಅರ್ಥ ಹಾಗೂ ಹಂತಗಳ ಬಗ್ಗೆ ನಾವೇನಂದ್ರೆ ಈ ಒಂದು ಎರಡನೇ ಅಧ್ಯಾಯವಾದಂತಹ ವ್ಯಾಪಾರದ ಷರತ್ತುಗಳು ಅಥವಾ ಕರಾರುಗಳು ಮತ್ತು ವಾಣಿಜ್ಯದ ನೀತಿಯ ಬಗ್ಗೆ ಇಷ್ಟೆಲ್ಲ ನಾವೇನಂದ್ರೆ ಈ ಒಂದು ಎರಡನೇ ಅಧ್ಯಾಯದಲ್ಲಿ ನಾವು ತಿಳಿದುಕೊಳ್ಳಬೇಕಾಗ್ತದ. ಇನ್ನ ನೆಕ್ಸ್ಟ್ ಮೂರನೇ ಅಧ್ಯಾಯದಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡೋಣ. ಆದ್ರೆ ಮೂರನೇ ಅಧ್ಯಾಯವಾದಂತಹ ಪಾವತಿ ಶುಲ್ಕ ಅಥವಾ ಸಂದಾಯ ಶುಲ್ಕ ಮತ್ತು ಬಂಡವಾಳದ ಪ್ರವಹನ ಅಂತಕ್ಕಂಥದ್ದು ಈ ಒಂದು ಮೂರನೇ ಅಧ್ಯಾಯ. ಇಲ್ಲಿ ಏನಂದ್ರೆ ಮೊದಲನೇದಾಗಿ ನಾವು ಪಾವತಿ ಶುಲ್ಕದಲ್ಲಿ ಆ ಪರಿಕಲ್ಪನೆ ಮತ್ತು ಸಂಯೋಜನಾ ಅಂಶಗಳ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳಬಹುದಾಗ್ತದ. ನೆಕ್ಸ್ಟ್ ಪಾವತಿ ಶುಲ್ಕಿನಲ್ಲಿ ಅಸಮತೋಲನದ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಹಾಗೆ ವಿದೇಶಿ ವಿನಿಮಯದ ದರದ ಬಗ್ಗೆ ಮತ್ತು ಅದರ ಅರ್ಥ ಹಾಗೂ ವಿಧಗಳ ಬಗ್ಗೆ ಇಲ್ಲಿ ತಿಳಿದುಕೊಳ್ಳಬಹುದು. ನೆಕ್ಸ್ಟ್ ವಿನಿಮಯ ವಿನಿಮಯದ ದರದ ನಿರ್ಧಾರದ ಬಗ್ಗೆ, ನೆಕ್ಸ್ಟ್ ಕೊಳ್ಳುವ ಶಕ್ತಿಯ ಸರಿಸಮಾನತೆಯ ಸಿದ್ಧಾಂತದ ಬಗ್ಗೆ ನಾವು ಸಹಿತ ಇಲ್ಲಿ ತಿಳಿದುಕೊಳ್ಳಬಹುದಾಗ್ತದ. ನೆಕ್ಸ್ಟ್ ಆಗಿ ಬಂಡವಾಳದ ಪ್ರವಹನ ಅಥವಾ ವಿದೇಶಿ ಹೂಡಿಕೆಯ ಅರ್ಥ ಮತ್ತು ಪರಿಕಲ್ಪನೆಯ ಬಗ್ಗೆ, ಇನ್ನ ವಿದೇಶಿ ಹೂಡಿಕೆಯ ರೂಪಗಳ ಬಗ್ಗೆ, ಕೊನೆಯದಾಗಿ ವಿದೇಶಿ ನೇರ ಹೂಡಿಕೆ ಅನುಕೂಲ ಹಾಗೂ ಅದರ ಅನಾನುಕೂಲತೆಗಳ ಬಗ್ಗೆ ನಾವೇನಂದ್ರೆ ಈ ಒಂದು ಮೂರನೇ ಅಧ್ಯಾಯದಲ್ಲಿ ನಾವಿಲ್ಲಿ ತಿಳಿದುಕೊಳ್ಳಬೇಕಾಗ್ತದ. ಇನ್ನ ಕೊನೆಯ ಅಧ್ಯಾಯವಾದಂತಹ ನಾಲ್ಕನೆಯ ಅಧ್ಯಾಯ ನಾಲ್ಕನೆಯ ಅಧ್ಯಾಯವಾದಂತಹ ಅಂತಾರಾಷ್ಟ್ರೀಯ ಹಣಕಾಸು ಮತ್ತು ವ್ಯಾಪಾರದ ಸಂಸ್ಥೆಗಳು ಅಂತಕ್ಕಂಥ ಈ ಒಂದು ನಾಲ್ಕನೇ ಅಧ್ಯಾಯವಾಗಿದೆ. ಈ ಒಂದು ನಾಲ್ಕನೇ ಅಧ್ಯಾಯದಲ್ಲಿ ಏನಂದ್ರೆ ಯಾವ ರೀತಿಯಾದಂತಹ ವಿಷಯಗಳು ಒಳಗೊಂಡಿದೆ ಹಾಗೂ ಯಾವ ರೀತಿ ತಿಳ್ಕೊಳ್ಬಹುದು ಅಂದ್ರೆ, ಮೊದಲು ನಾವು ಏನ್ ತಿಳ್ಕೊಬೇಕ್ರಿ, ಇಲ್ಲಿ ಅಂತಾರಾಷ್ಟ್ರೀಯ ಹಣ ನಿಧಿ ಅಂತಕ್ಕಂಥದ್ದು ಏನು ಅಂತ ಅದರ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಇನ್ ನೆಕ್ಸ್ಟ್ ವಿಶ್ವ ಬ್ಯಾಂಕ್ ಅಥವಾ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿ ಅಂತಾರಾಷ್ಟ್ರೀಯ ಬ್ಯಾಂಕದ ಬಗ್ಗೆ ನಾವೇನಂದ್ರೆ ಇಲ್ಲಿ ತಿಳಿದುಕೊಳ್ಳಬಹುದಾಗ್ತದ.
ಇನ್ನು ಸಿದಲ್ಲಿ ಏನಂದ್ರೆ ಅಂತಾರಾಷ್ಟ್ರೀಯ ಅಭಿವೃದ್ಧಿಯ ಸಂಘ ಅಥವಾ ಕೂಟದ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳಬಹುದು. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಹಣಕಾಸು ನಿಗಮದ ಬಗ್ಗೆ ನಾವಿಲ್ಲಿ ಸತ ತಿಳಿದುಕೊಳ್ಳಬಹುದಾಗ್ತದ. ನೆಕ್ಸ್ಟ್ ಸುಂಕಗಳ ಮತ್ತು ವ್ಯಾಪಾರದ ಮೇಲಿನ ಸಾಮಾನ್ಯ ಒಪ್ಪಂದದ ಬಗ್ಗೆ ಸಹಿತ ಇಲ್ಲಿ ನಾವೇನಂದ್ರ ತಿಳಿದುಕೊಳ್ಳಬೇಕಾಗ್ತದ. ಇನ್ನ ನೆಕ್ಸ್ಟ್ ವಿಶ್ವ ವ್ಯಾಪಾರದ ಸಂಘಟನೆಯ ಬಗ್ಗೆ ಸಹಿತ ಇಲ್ಲಿ ನಾವು ತಿಳಿದುಕೊಳ್ಳಬಹುದು. ಇನ್ನ ಕೊನೆಯದಾಗಿ ಬರ್ತಕ್ಕಂತಹ ವಿಶ್ವ ವ್ಯಾಪಾರ ಸಂಘಟನೆ ಮತ್ತು ಅಭಿವೃದ್ಧಿಶೀಲ ದೇಶಗಳ ಬಗ್ಗೆ ನಾವೇನಂದ್ರೆ ಈ ಒಂದು ನಾಲ್ಕನೇ ಅಧ್ಯಾಯವಾದಂತಹ ಅಂತಾರಾಷ್ಟ್ರೀಯ ಹಣಕಾಸು ಮತ್ತು ವ್ಯಾಪಾರದ ಸಂಸ್ಥೆಗಳ ಬಗ್ಗೆ ಏನಂದ್ರೆ ಇಷ್ಟು ನಾಲ್ಕು ಅಧ್ಯಾಯದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಸರಿಯಾದ ರೀತಿ ಅಂತ ನಾವು ಇಲ್ಲಿ ಸಿಲೆಬಸ್ ನೋಡಿದೇವೆ ಅಂತ ಹೇಳ್ಬೋದು. ಇದಿಷ್ಟು ಏನಂತಂದ್ರೆ ಈ ಒಂದು international economic D S C ಹದಿಮೂರು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂತಹ ಸಂಪೂರ್ಣವಾದಂತಹ ಅಧ್ಯಾಯಗಳು ಯಾವ್ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತ ನೋಡಿದೆವು ಅಂತ ಹೇಳ್ಬೋದು. ಇನ್ನು ಮುಂದಿನ ಕ್ಲಾಸ್ನಲ್ಲಿ ಏನಪ್ಪಾ ಅಂತಂದ್ರೆ ಡಿ ಎಸ್ ಸಿ ಹದಿನಾಲ್ಕರಲ್ಲಿ ಬರ್ತಕ್ಕಂಥ ಯಾವ ರೀತಿಯಾದಂಥ ಅಧ್ಯಾಯಗಳು ಬರ್ತಾವೆ ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸನ್ನು ತಿಳ್ಕೊಳ್ಳೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನ ನೋಡಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಗೂ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಇನ್ನು ಬಿ ಎ ಆರನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮ್ಗೆ ಬೇಕಾಗೋ ನೋಟ್ಸ್ಗಳು ದೊರೀತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೆವು. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಅಧ್ಯಾಯಗಳೊಂದಿಗೆ ಬರೋಣ. ಧನ್ಯವಾದಗಳು.